ಈ ಕೌಂಟಿಂಗ್ ಎಲ್ಲ ತುಂಬ ಚೆನ್ನಾಗಿ ನಡೆದಿದೆ ಅಧಿಕಾರಿಗಳು ಕೂಡ ತುಂಬ ಸ್ಪಷ್ಟವಾಗಿ ನೀಟಾಗಿ ಯಾವ ರೀತಿ ಕಾನೂನು ರೀತಿ

ಕೂತಲೆಲ್ಲ ಏನೆಲ್ಲ ಚೆಕ್ ಮಾಡಬೇಕು ಈಗಾಗಲೇ ಇದೆ ಆದ ರೀಕೊಂಡು ಇದು ಬೇಕಿದ್ದು ಮಾತ್ರ ನಡಿತಾರೆ ಯಾವುದಾದ್ರೂ ವಿಚಾರಗಳ್ದಾಗೆ ಅಬ್ಜೆಕ್ಷನ್ ಸಿಗ್ತಾ ಬೆಳಗ್ಗೆ ಹಿಂದಾಗುತ್ತೆ ಸಣ್ಣ ಪುಟ್ಟ ಅಬ್ಜೇಷನ್ಗಳು ಸಹಜ ಆದರೆ ಚುನಾವಣಾ ಅಧಿಕಾರಿಗಳು ಏನಿದ್ದಾರೋ ಅವ್ರು ಅವರಿಗೆಲ್ಲ ಕ್ಲಾರಿಟಿ ಕೊಟ್ಟು ಪ್ರತಿಯೊಂದಕ್ಕೂ ಸ್ಪಷ್ಟವಾಗಿ ಏನೆಲ್ಲ ಕಾನೂನಲ್ಲಿ ಇದೆಯೋ ಆ ರೀತಿ ಇದರಲ್ಲಿ ಯಾವ್ದು ಅಬ್ಜೆಷನ್ ಇದೆಯೋ ಅದಕ್ಕೆ ಉತ್ತರ ಕುಂಡಿ ತೃಪ್ತಿಯಾಗಿದೆ ಎಲ್ಲರಿಗೂ ತೃಪ್ತಿಯಾಗಿದೆ ತುಂಬ ಚೆನ್ನಾಗಿ ನೋಡಿಸ್ಕೊಟ್ಟಿದ್ದಾರೆ ಸರ್ ನಿಮ್ಮದೇನೋ ರೋಡ್ ಜಾಸ್ತಿ ಇಲ್ಲ ಹೋಸ್ಟೆಲ್ ಮೇಲೆ ಸುಪ್ರೀಂ ಕೋರ್ಟ್ ಆದೇಶ ಇರೋದ್ರಿಂದ ಯಾವ್ದ್ರಲ್ಲಿ ಜಾಸ್ತಿ ಆಗಿದೆ ಯಾವ್ದ್ರೂ ಕಡಿಮೆ ಆಗಿದೆ ಅಂತ ಏನು ಹೇಳೋದಿಲ್ಲ ಹಾಗಾಗಿ ಚುನಾವಣೆ ಏನು ಯಾವ ರೀತಿ ನಡೀಬೇಕು ಆ ರೀತಿ ನೀಟಾಗಿ ನಡ್ಸ್ಕೊಳಂತ ಕೆಲಸ ಫಲಿತಾಂಶದಲ್ಲಿ ಏನು ಬೇರೆ ಮಾಡಿ ಸಣ್ಣ ಪುಟ್ಟ ಏನೋ ಬದಲಾವಣೆಗೆ ಏನು ಫಲಿತಾಂಶ ಇದೆಯೋ ಆ ಫಲಿತಾಂಶದಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಆದೇಶ ಮಾಡಿರೋದ್ರಿಂದ ಮಾಡಬಾರ್ದು ಅನ್ನೋ ಇರೋದ್ರಿಂದ ಚುನಾವಣೆ ಮಾತ್ರ ತುಂಬಾ ಚೆನ್ನಾಗಿ ನಡಿದ್ರೆ ಅಲ್ಲ ನಾವು ಕೋರ್ಟ್ಗೆ ನಾವು ಹೋಗಿಲ್ಲ ಏನಿಲ್ಲ ಆದ್ರೆ ಚುನಾವಣೆ ಅಧಿಕಾರಿಗಳು ನಮಗೆ ನೋಟಿಸ್ ಕೊಟ್ಟಿದ್ರು ಆ ನೋಟಿಸ್ಗೆ ನಾವೆಲ್ಲ ಭಾಗವಹಿಸ್ಬೇಕಾಗಿತ್ತು ಹಾಗಾಗಿ ನಾವು ಕೂಡ ಏನು ಚುನಾವಣೆಯಲ್ಲಿ ಲಾಸ್ಟ್ ಟೈಮು ಸರಿಯಾಗಿ ಕೌಂಟಿಂಗ್ ಟೈಮಲ್ಲಿ ಇರಲಿಲ್ಲ ಹಾಗಾಗಿ ಇದೊಂದು ಅವಕಾಶ ಇತ್ತು ಇಲ್ಲಿ ಏನೋ ಏನು ವ್ಯತ್ಯಾಸಗಳಾಗಿದೆ ಏನು ಅಂತ ನೋಡೋಕೆ ಒಂದು ಅವಕಾಶ ಇತ್ತು ಹಾಗಾಗಿ ಇವತ್ತು ನಾವೆಲ್ಲ ಕಾರ್ಯಕರ್ತರು ಎಲ್ಲರೂ ಚೆನ್ನಾಗಿದೆ ಏನು ತೊಂದರೆ ಇಲ್ದ್ರೂ ನೀಟಾಗಿ ಆಗಿದೆ ಅಂತ ಹೇಳಕ್ ಬಯಸ್ತೀನಿ ನಾನು